Hi dears, welcome to Keerthi vlogger. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಮೆಂತ್ಯ ಪರೋಟ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ಒಂದು ಬೌಲಲ್ಲಿ ಮೆ ಗೋಧಿ ಹಿಟ್ಟು, ಸಣ್ಣಗಚ್ಚಿರೋ ಮೆಂತ್ಯ ಸೊಪ್ಪು, ಸಣ್ಣಗಚ್ಚಿರೋ ಬೆಳ್ಳುಳ್ಳಿ, ಸಣ್ಣಗಚ್ಚಿರೋ ಶುಂಠಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಿಟಿಕೆ ಅರಿಶಿನ, ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಗರಂ ಮಸಾಲ, ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ಇಲ್ಲಿ ಸ್ವಲ್ಪ ಸ್ವಲ್ಪನೇ ನೀರು ಆ್ಯಡ್ ಮಾಡಿಕೊಂಡು ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೋಬೇಕು. ಇದು ಬೆಳಗಿನ ಬ್ರೇಕ್ಫಾಸ್ಟಿಗೆ ಚೆನ್ನಾಗಿರುತ್ತೆ. ಇಲ್ಲಿ ನೋಡ್ಬೋದು ನೀವು, ಚಪಾತಿ ಹಿಟ್ಟಿನ ಅದಕ್ಕೆ ಕಲ್ಸ್ಕೊಂಡಿದ್ದೀನಿ. ಈ ಹದ ಇದ್ದರೆ ಸಾಕು. ಇದನ್ನು ಸಣ್ಣ ಸಣ್ಣ ಉಂಡೆ ಮಾಡಿ ಚಪಾತಿ ಥರ ಲಟ್ಟಿಸ್ಕೋಬೇಕು. ಮಕ್ಕಳು ಮೆಂತ್ಯ ಸೊಪ್ಪನ್ನ ತಿನ್ನೋಕ್ಕೆ ಇಷ್ಟಪಡಲ್ಲ. ಈ ರೀತಿ ಸಣ್ಣ ಕಟ್ ಮಾಡಿ ಮೆಂತ್ಯ ಪರೋಟ ಮಾಡಿಕೊಟ್ರೆ ತುಪ್ಪ ಹಾಕಿ ತುಂಬ ರುಚಿಯಾಗಿರುತ್ತೆ, ಇಷ್ಟಪಟ್ಟು ತಿಂತಾರೆ. ಚಪಾತಿ ಥರ ಲಟ್ಟಿಸಿರೋದನ್ನ ಹೆಂಚಿನ ಮೇಲೆ ಹಾಕಿ ಎರಡು ಕಡೆಯೂ ತುಪ್ಪ ಹಾಕಿ ಬೇಯಿಸಬೇಕು. ಈ ರೀತಿ ರೌಂಡ್ ಶೇಪ್ ಬರೋಕ್ಕೋಸ್ಕರ ಒಂದು ಟಿಪ್ಸ್ ಹೇಳ್ತೀನಿ. ದಪ್ಪಗೆ ಚಪಾತಿ ಹಿಟ್ಟು ತಗೊಂಡು ನಿಧಾನಕ್ಕೆ ಲಟ್ಟಿಸಬೇಕು. ರೌಂಡಿಗೆ ಅಗ್ಲಕ್ಕೆ ಲಟ್ಟಿಸಿದ ಮೇಲೆ ಮೀಡಿಯಮ್ ಪ್ಲೇಟ್ ತಗೊಂಡು ರೌಂಡಿಗಿರುವಂಥ ಪ್ಲೇಟ್ ತಗೋಬೇಕು. ಅದನ್ನು ಲೈಟಾಗಿ ಪ್ರೆಸ್ ಮಾಡಿದ್ರೆ ರೌಂಡ್ ಶೇಪ್ ಬರುತ್ತೆ. ಇಲ್ಲಿ ಎಕ್ಸ್ಟ್ರಾ ಇರುತ್ತಲ್ವ, ಅದನ್ನೆಲ್ಲ ತೆಗಿಬೇಕು. ನೋಡ್ಬೋದು ಇಲ್ಲಿ ನೀವು ರೌಂಡ್ ಶೇಪ್ ಬಂದಿದೆ ಮೆಂತ್ಯ ಪರೋಟ. ಇವಾಗ ಎರಡು ಕಡೆಯೂ ತುಪ್ಪ ಹಾಕಿ ಬೇಯಿಸ್ಕೋಬೇಕು. ಇವಾಗ ರುಚಿ ರುಚಿಯಾದ ಮೆಂತ್ಯ ಪರೋಟ ರೆಡಿಯಾಗಿದೆ. Thanks for watching.